ಹಲೋ ಎಲ್ರಿಗೂ ನಮಸ್ಕಾರ, ನಾನು ಶ್ರುತಿ. ನಿಮ್ಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೆ ಬೆಕ್ಕು ಎಮ್ಮೆ ಜೊತೆ ಹೆಂಗೆ ಆಟಾಡ್ತಿದೆ ನೋಡಿ. ಇದು ಇನ್ನೂ ಚೆನ್ನಾಗಿ ಆಟಾಡ್ತಿತ್ತು. ನಾನು ಹೋಗಿ ಫೋನ್ ತೊಗೊಂಡು ಬಂದು ವೀಡಿಯೋ ಮಾಡೋಣ ಅನ್ನೋಷ್ಟರೊಳಗೆ ನಿಲ್ಲಿಸ್ಬಿಡ್ತು. ಎಮ್ಮೆ ಮೇಲೆ ಕುತ್ಕೊಂಡೆ ಚೆನ್ನಾಗಿ ಆಟಾಡ್ತಾ ಇತ್ತು ಇದು. ಊರುಗಳ ಕಡೆ ಪ್ರತಿಯೊಬ್ಬರು ಮನೆಯಲ್ಲೂ ಬೆಕ್ಕು ಸಾಕಿರ್ತಾರೆ, ಯಾಕಂದರೆ ಅಟ್ಟ ಇರುತ್ತೆ, ಕಾಯಿ ಹಾಕ್ತಾರೆ, ಇಲಿ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರು ಮನೆಯಲ್ಲೂ ಬೆಕ್ಕು ಸಾಕೊಂಡಿರ್ತಾರೆ. ಅವ್ರಿಗೆ ಈ ಥರ ಅನುಭವಗಳೆಲ್ಲ ತುಂಬ ಆಗಿರುತ್ತೆ. ಬೆಕ್ಕಿನ ಆಟಗಳು ನೋಡೋಕ್ಕೆ ಚೆಂದ. ಹೆಂಗೆ ಹೆಂಗೆ ಆಟ ಆಡ್ತಾ ಇರ್ತವೆ ಅಂದರೆ ಒಲೆ ಮೇಲೆಲ್ಲ ಹೋಗಿ ಕುತ್ಕೊಂಡು ಆಟ ಆಡ್ತಿರ್ತೇವೆ. ಒಲೆ ಮೇಲೆ ಪಾತ್ರೆ ಖಾಲಿ ತಪ್ಪಲೆ ಇಟ್ಟಿದ್ರೆ ನಮ್ಮ ಮನೆಯಲ್ಲಿ ಖಾಲಿ ತಪ್ಪಲೆ ಒಳಗಡೆ ಇರೋ, ಅಂದರೆ ಒಲೆ ಮೇಲೆ ಖಾಲಿ ತಪ್ಪಲೆ ಇಟ್ಟಿರ್ತೀವಲ್ಲ, ಅದರೊಳಗಡೆ ಹೋಗಿ ಕುತ್ಕೊಂಡು ಆಟ ಆಡ್ತಿರುತ್ತೆ. ಅಷ್ಟು ಚೆನ್ನಾಗಿ ಆಟ ಆಡ್ತಿರುತ್ತೆ. ಇನ್ನು ಇವಾಗ ನಾನು ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ರೊಟ್ಟಿ ಅಂತ ಹೇಳಿ ಮಾಡ್ತಾಯಿರೋದು. ಏನಾದರೂ ರೈಸ್ ಮಾಡೋಣ ಅಂತ ಅಂದ್ಕೊಂಡು ಆಮೇಲೆ ಎಲ್ಲರೂ ಬೇಡ ರೊಟ್ಟಿ ಮಾಡು ಅಂತ ಹೇಳಿದ್ದಕ್ಕೆ ರೊಟ್ಟಿ ಮಾಡ್ತಾಯಿರೋದು. ಇವಾಗ ನಾನು ನಮ್ಮ ಅವ್ವಂಗೆ ಏನೋ ಹೇಳ್ತಾ ಇದ್ದೀನಿ. ಈ ಕಡೆ ಸೈಡ್ ನಮ್ಮವ್ವ ಕೂತೈತೆ, ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ನಮ್ಮ ಅವ್ವಂಗೆ ಕೇಳಿಸ್ತಾ ಇಲ್ಲ, ಇವಾಗ ಒಳಗಡೆ ಎದ್ದು ಬಂದ್ಬಿಡ್ತು. ನಾನು ಅದಕ್ಕೆ ನನಗೆ ಕೇಳಲ್ಲ, ಜೋರಾಗಿ ಮಾತಾಡು ಅಂತ ಹೇಳ್ಬಿಟ್ಟು ಅಂತ.
ಅಳೆ
ಎಲ್ಲ ನಿಮ್ಮ ನಿಮ್ಮ ಕೆಲಸ ಮಾಡಿಬಿಟ್ಟು ಗಲಿಬಿಲಿ ಮಾಡ್ಕೊಳ್ಳಿ ಎಲ್ಲವೂ.
ಎಲ್ಲ ತೋರ್ಸಳೆ.
ಇದು ನಮ್ಮ ಮಗಳು ಜಾನಕಿಯವರು ಅಳ್ತಿದ್ರು. ಅವರು ಏನಕ್ಕೆ ಅಳ್ತಿದ್ರು ಅಂದರೆ ನಾಲ್ಗೆ ಕಡ್ಕೊಂಡು ಅಳ್ತಿದ್ರು. ಕರೆಕ್ಟು, ನಾಲ್ಗೆ ಕಡ್ಕೊಂಡು ಅಳ್ತಾಯಿದ್ರು. ಅದಕ್ಕೆ ನಮ್ಮಮ್ಮ ಸಮಾಧಾನ ಮಾಡೋಕೆ ಹೋಗ್ತಿತ್ತು. ನಮ್ಮವ್ವ ಬೈತಾಯಿತ್ತು, ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡಿಬಿಟ್ಟು ಆಮೇಲೆ ನೀವು ಕುತ್ಕೊಬಿಡಿ, ಇವಾಗ ಎಲ್ಲರೂ ಕುತ್ಕೊಬಿಡಿ, ಹೋಗಿ ಕೆಲಸ ಮಾಡಿ, ಹೋಗಿ ಕೆಲಸ ಮಾಡಿ ಅಂತ. ನಮ್ಮ ಅವ್ವಂಗೆ ಏನು ಅಂದರೆ ನೀಟಾಗಿರಬೇಕು, ಆವಾಗಿನ ಕೆಲಸ ಅವಾಗ ಮುಗಿಸ್ಬಿಡ್ಬೇಕು, ಎಲ್ಲ ಆವಾಗಿಂದ ಅವಾಗ ಆಗ್ಬಿಟ್ಟು ಕುತ್ಕೊಬಿಡ್ಬೇಕು. ಮೊದಲೇ ಕುತ್ಕೊಂಡು ಹರಟೆ ಹೊಡೆಯೋದು, ಆಮೇಲೆ ಮಾಡೋದು, ಇದ್ಮೇಲೆ ಮಾಡೋದಿಲ್ಲ. ನಮ್ಮ ಅವ್ವನ ಹತ್ರ ಯಾವಾಗಲೂ ಇದು ಕೆಲಸ ಐತೆ, ಇದು ಕೆಲಸ ಐತೆ, ಇಲ್ಲಿ ಪಾತ್ರೆ ಐತೆ, ಇಲ್ಲಿ ಕಸ ಐತೆ, ಮಾಡಿ ಮಾಡಿ ಅಂತಲೇ ಹೇಳ್ತಿರುತ್ತೆ. ಇನ್ನು ಇದು ಮಧ್ಯಾಹ್ನ ಲೇಬರ್ಗಳಿಗೆಲ್ಲ ಅಡುಗೆ ಮಾಡಬೇಕಂತ ಹೇಳಿ ಒಲೆನೇ ಹಚ್ಬಿಟ್ಟು ಅಡುಗೆ ಮಾಡ್ತಾ ಇರ್ಬೋದು. ನೀವು ನೋಡಿದ್ರಿ ಅಲ್ವಾ ಆವಾಗಲೇ ಟೀ ಮಾಡ್ತಾಯಿರೋದು, ಅದೆಲ್ಲ ಎಷ್ಟು ಗಲೀಜಾಗಿದೆ ಅಂತ. ಮನೆ ಕ್ಲೀನ್ ಮಾಡ್ಕೋಬೇಕು. ಬೆಳಗ್ಗೆಯಿಂದ ಅಡುಗೆ ತಿಂಡಿ ಎಲ್ಲ ಮಾಡಿ ಹಿಂಗೆಲ್ಲ ಗಲೀಜಾಗಿದೆ. ಇವಾಗ ಲೇಬರ್ಗೆ ಟೀ ಮಾಡ್ತಾಯಿರೋದು ಹತ್ತತ್ರ 12 ಗಂಟೆ ಅಷ್ಟಾಗಿದೆ. ಅವರಿಗೆ ಟೀನ ತೊಗೊಂಡೋಗಿ ಕೊಟ್ಬಿಟ್ಟು ಇವಾಗ ನಾವು ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಅಡುಗೆ ಕೆಲಸ ಎಲ್ಲ ಮಾಡೋದು. ನಾವು ಬೆಂಗಳೂರಿಂದ ಒಂದಿನ ಮುಂಚೆನೇ ರಜೆ ಹಾಕಿ ಏನಕ್ಕೆ ಬಂದಿದ್ವಿ ಅಂದರೆ ಕಾಯಿ ಕೆಡಗ್ಸೋದಿತ್ತು ಊರಲ್ಲಿ, ಅಂದರೆ ನಮ್ಮಮ್ಮವ್ರ ಮನೆಯಲ್ಲಿ. ನಮ್ಮ ಡ್ಯಾಡಿ ಕೈಲಿ ಆಗಲ್ಲ ಇವಾಗ. ಮೊದಲೆಲ್ಲ ನಮ್ಮ ಡ್ಯಾಡಿ ಒಬ್ಬರೇ ಎಲ್ಲ ಕೆಲಸಗಳನ್ನ ಮಾಡ್ಕೊತಿದ್ರು. ಇವಾಗ ಅವ್ರಿಗೆ ವಯಸ್ಸಾಗಿದೆ, ಮತ್ತು ಕಾಲೇ ಬೇರೆ ಏಟ್ ಮಾಡ್ಕೊಂಡಿದ್ದಾರೆ, ಆಗಲ್ಲ. ಅವ್ರಿಗೆ ಸಪೋರ್ಟಾಗಿ ಯಾರಾದರೂ ಬೇಕು, ಅದಕ್ಕೋಸ್ಕರ ನಾವು ಬಂದಿದ್ದು. ನಮ್ಮ ಮನೆಯವ್ರು ಅವಾಗವಾಗ ಹೋಗಿ ಈ ಥರ ಜಮೀನು ಕೆಲಸ ಏನಾದರೂ ಇದ್ದರೆ ನಮ್ಮ ಡ್ಯಾಡಿ ಜೊತೆ ಇದ್ಕೊಂಡು ಜೊತೇಲಿ ಎಲ್ಲ ಮಾಡಿಸ್ತಿರ್ತಾರೆ. ನಮ್ಮನೆಯವ್ರಿಗೂ ಈ ಥರದ್ರಲ್ಲೆಲ್ಲ ಪೂರ್ತಿ ಅನುಭವ ಆ ಥರ ಎಲ್ಲ ಏನಿಲ್ಲ. ನಮ್ಮ ಡ್ಯಾಡಿ ಜೊತೆ ಇದ್ದು ಇದ್ದು ಕಲಿತು ಅವರೆಲ್ಲ ಇದೆಲ್ಲ ಮಾಡೋದು. ಆದರೆ ಇನ್ನೊಂದೇನು ಅಂದರೆ ನಮ್ಮ ಡ್ಯಾಡಿ ನಮ್ಮ ಮನೆಯವ್ರಿಗೆ ಒಬ್ರಿಗೇ ಜವಾಬ್ದಾರಿ ಎಲ್ಲ ಕೊಟ್ಟು ನೀನೇ ಮಾಡಿಸು ಆ ಥರ ಎಲ್ಲ ಹೇಳಲ್ಲ. ನಮ್ಮ ಡ್ಯಾಡಿ ಜೊತೆಯಲ್ಲಿ ಇರಲೇಬೇಕು. ಈವೊಂದು ನನ್ನ ತಮ್ಮ ಬಂದ್ರೂ ಅಷ್ಟೇ, ಅವನೊಬ್ಬಂಗೆ ಪೂರ್ತಿ ಎಲ್ಲ ಕೊಟ್ಬಿಟ್ಟು ಹೋಗೋ ನೀನು ಮಾಡಿಸ್ಕೊಂಬರೋಗೋ ಈ ಕೆಲಸನ ಅಂತ ಕಳ್ಸೋ ಜಾಯಮಾನ ನಮ್ಮ ಡ್ಯಾಡಿದೆಲ್ಲ. ಜೊತೆಗೆ ಇರಬೇಕು, ಒಂದೊಂದು ಮಾತಿಗೂ ಒಂದೊಂದು ಕೆಲಸಕ್ಕೂ ಒಂದೊಂದು ಸಣ್ಣ ಸಣ್ಣ ಕೆಲಸಕ್ಕೂ ಒಂದೊಂದು ಬೈದ್ಕೊಂಡು ಬೈಕೊಂಡೇ ಕೆಲಸ ಮಾಡಬೇಕು, ನಮ್ಮ ಮಾಡಿಸ್ಬೇಕು. ನಮ್ಮ ಡ್ಯಾಡಿ ಯಾವಾಗಲೂ ಹಂಗೇನೆ.
ಕಾಯಿ ಏರ್ತಾ ಇದ್ರಲ್ವ, ಅವರಿಗೆ ಲೇಬರ್ಗೆ ಟೀ ಇಟ್ಟಿದ್ದು. ಇವಾಗ ಅನ್ನ ಕೂಡ ಒಲೆ ಮೇಲೆ ಆಗ್ತಾಯಿದೆ. ಜಾಸ್ತಿ ಜನ ಎಲ್ಲ ಬಂದಾಗ ನಮ್ಮಮ್ಮ ಒಲೆನೇ ಹಚ್ಬಿಡ್ತಾರೆ, ಒಲೆನಲ್ಲೇ ಚೆಂದ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಒಲೆನ ಬೇಕಂತಲೇ ಹೊಸದಾಗಿ ಹಾಕಿಸ್ಕೊಂಡಿರೋದು. ಅಂದರೆ ಮೊದಲಿಂದನೂ ಇದೇ ಒಲೆ, ಆದರೆ ನಾವು ಅದನ್ನು ಕಂಪ್ಲೀಟಾಗಿ ತೆಗ್ಸಿಲ್ಲ ಒಲೆನ, ಬೇಡವೇ ಬೇಡ ಗ್ಯಾಸ್ ಇದೆಯಲ್ಲ ಅಂತ ಹೇಳಿಬಿಟ್ಟು. ಹಾಳಾಗಿತ್ತು, ಕೀಳಿಸ್ಬಿಟ್ಟು ನನ್ನ ತಮ್ಮನ ಮದುವೆಗಿನ್ನ ಮುಂಚೆ ಲಾಕ್ಡೌನಲ್ಲಿ ಮೋಸ್ಟ್ಲಿ ಅನಿಸುತ್ತೆ ಇದನ್ನು ಹಾಕಿಸಿದ್ದು. ಕಲ್ಲಲ್ಲಿ ಆಡಿಸಿದ ಖಾರ ಹಾಗೆ ಒಲೆನಲ್ಲಿ ಮಾಡಿದ ಅಡುಗೆ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಇವತ್ತಿಗೂ ಒಲೆ ಮೇಲೆ ಮಾಡಿದ ರುಚಿನ ನಾವು ತಿಂತೀವಿ. ಹಾಗೆ ಕರೆಂಟ್ ಇಲ್ಲ ಅಂದರೆ ಕಲ್ಲಲ್ಲಿ ಆಡಿಸ್ಕೊಂಡು ಖಾರನ ಸಾಂಬಾರು ಮಾಡ್ತೀವಿ. ಒಳ್ಕಲ್ಲು ಕೂಡ ಇದೆ, ಅದನ್ನು ಇವತ್ತಿಗೂ ನಾವು ಉಪಯೋಗಿಸ್ತಾನೆ ಇರ್ತೀವಿ. ಹಾಗೆ ಒಲೆನಲ್ಲೂ ಕೂಡ ಅಡುಗೆ ಮಾಡ್ತಾನೆ ಇರ್ತೀವಿ. ಹೀಗೆ ಒಲೆನಲ್ಲಿ ಅಡುಗೆ ಮಾಡಿ ಅನ್ನ ಬಸಿಯೋ ಅನುಭವ ಎಷ್ಟೊಂದು ಜನಕ್ಕಿರುತ್ತೆ. ಮತ್ತು ಊರುಗಳ ಕಡೆ ತುಂಬ ಜನಗಳ ಮನೆಯಲ್ಲಿ ಒಲೆಗಳು ಇವಾಗಲೂ ಇದೆ. ಒಂದು 90% ಅಷ್ಟು ಜನಗಳ ಮನೆಯಲ್ಲಿ ಸಾಮಾನ್ಯವಾಗಿ ಒಲೆ ಇದ್ದೇ ಇರುತ್ತೆ. ಹೆಂಚಿನ ಮನೆಯಲ್ಲೇ ಇರ್ತಾರೆ. ಇತ್ತೀಚೆಗೆ ಮನೆ ಕಟ್ಕೊಳ್ಳೋರೆಲ್ಲ, ಈಗ ಒಂದು 10 ವರ್ಷದಿಂದ ಈಚೆಗೆ ಮನೆ ಕಟ್ಟೋರೆಲ್ಲ RCC ಮನೆ ಹಾಕಿಸ್ಕೊಂಡಿರ್ತಾರೆ, ಅಂದರೆ ಕಟ್ಟಿಸ್ಕೊಂಡಿರ್ತಾರೆ. ಅವ್ರ ಮನೆಯಲ್ಲೂ ಏನು ಮಾಡ್ತಾರೆ ಅಂದರೆ ಕೊಟ್ಟಿಗೆ ಅಂತ ಮಾಡ್ಕೊಂಡಿರ್ತಾರೆ. ಆ ಕೊಟ್ಟಿಗೆನಲ್ಲಿ ಮಟನ್ ಸಾರು ಮಾಡೋದಕ್ಕೆ ಅಂತಲೇ ಒಲೆ ಹಾಕಿಸ್ಕೊಂಡಿರ್ತಾರೆ. ಅನ್ನ ಬಸ್ದ ಮೇಲೆ ಈ ರೀತಿ ಒಲೆ ಮೇಲೆ 1-2 ನಿಮಿಷ ಹಿಂಗೋದಕ್ಕೆ ಅಂತ ಇಡ್ತಾರೆ. ಅಂದರೆ ಒಳಗಡೆ ಅನ್ನದ ಒಳಗಡೆ ಗಂಜಿ ಏನಾದರೂ ಇದ್ದರೆ ತಪ್ಪಲೆ ಕೆಳಗಡೆ ಸೇರಿಕೊಂಡಿದ್ರೆ ಅದು ಸ್ವಲ್ಪ ಹಿಂಗೋಗಲಿ ಅಂತ ಹೇಳಿಬಿಟ್ಟು ಹಿಂಗೆ ಇಡ್ತಾರೆ. ನಮ್ಮನೆಯವ್ರಿಗೂ ಈ ರೀತಿ ಬಸ್ದಿರೋ ಅನ್ನ ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ. ಅವ್ರಿಗೆ ಕುಕ್ಕರಲ್ಲಿ ಮಾಡೋ ಅನ್ನ ಅಷ್ಟು ಇಷ್ಟ ಆಗಲ್ಲ. ಯಾವಾಗಲೂ ಹೇಳ್ತಿರ್ತಾರೆ ನನಗೆ ಬಸ್ದನ್ನ ಮಾಡು ಬಸ್ದನ್ನ ಮಾಡು ಅಂತ ಹೇಳಿಬಿಟ್ಟು. ನಾನಿವಾಗಿಲ್ಲಿ ಪೂರಿ ಮಾಡೋದಕ್ಕೆ ಮೈದಾ ಹಿಟ್ಟು ಕಲಿಸ್ತಾ ಇದ್ದೀನಿ. ಅಂದರೆ ಸಿಹಿ ಪೂರಿ ಅಂತ ಮಾಡ್ತೀವಿ ನೋಡಿ, ಅದನ್ನು ಮಾಡೋದಕ್ಕೆ ಮೈದಾ ಹಿಟ್ಟು ಚಿರೋಟಿ ರವೆ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನಮ್ಮವ್ವ ಮುಂದೆ ಕುತ್ಕೊಂಡು ಇನ್ಸ್ಟ್ರಕ್ಷನ್ ಕೊಡ್ತಾ ಇರೋದು ಅದು ನನಗೆ, ಇಷ್ಟಿಷ್ಟು ಹಾಕಬೇಕು, ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಕಲಿಸ್ಬೇಕು ಅಂತ ಹೇಳಿಬಿಟ್ಟು. ನಮ್ಮ ಮನೆಯಲ್ಲಿ ಕರ್ಜಿಕಾಯಿ ಯಾರಿಗೂ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಈ ರೀತಿ ಪೂರಿ ಮಾಡಿಬಿಟ್ಟು ಸಕ್ಕರೆ ಪುಡಿ ಉದುರಿಸ್ತಾರೆ ನೋಡಿ, ಆ ಥರ ಪೂರಿ ಮಾಡಿಕೊಂಡು ನಾವೆಲ್ಲರೂ ತಿನ್ನೋದಕ್ಕೆ ಎಲ್ರಿಗೂ ಇಷ್ಟ ಅದು. ಅದಕ್ಕೆ ನಾವು ಅದನ್ನು ಮಾಡ್ತೀವಿ. ನನ್ನ ತಮ್ಮಂಗಂತೂ ಸಿಹಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಅವನಿಗೆ. ಈ ಥರ ತಿಂಡಿ ಅಂದರೆ ಸಖತ್ ಇಷ್ಟಪಟ್ಟು ತಿಂತಾನೆ. ಅವ್ನು ಚಿಕ್ಕವನಿರುವಾಗ ಏನು ಮಾಡ್ತಿದ್ದ ಅಂದರೆ ಮನೆಯಲ್ಲಿ ಹಾಲಿರ್ತಿತ್ತಲ್ವ, ಹಾಲನ್ನ ಕಾಯಿಸ್ಕೊಳ್ಳೋದು, ಶಾವಿಗೆ ಹಾಕೊಳ್ಳೋದು, ಒಂಚೂರು ಸಕ್ಕರೆ ಹಾಕೊಳ್ಳೋದು, ಅದನ್ನು ತಿರುಗ್ಕೊಂಡು ಶಾವಿಗೆ ಪಾಯಸ ಅನ್ನೋದು ಅಂತ ಆ ಥರ ಮಾಡ್ಕೊಂಡು ಒಂದು ತಿಂತಿದ್ದ. ಮತ್ತು ಹಾಲು ಕೊಟ್ಟರೆ ಅದರೊಳಗಡೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುಡಿತಿದ್ದ, ಜಾಸ್ತಿ ಹಾಲಾಗಲಿ ಅಂತ. ನಮ್ಮಮ್ಮ ದೊಡ್ಡ ಲೋಟದಲ್ಲೇ ಕೊಡ್ತಿದ್ರು, ಆದರೂ ಅವನು ಇನ್ನೊಂದು ಸ್ವಲ್ಪ ಕುಡಿಬೇಕು ಅಂತ ಜಾಸ್ತಿ ಹಾಲು ಹಾಕ್ಕೊಂಡು ಅಷ್ಟಿಷ್ಟ ಅವನಿಗೆ ಹಂಗೆ ಕುಡಿತಿದ್ದ. ಇವಾಗ ಮುದ್ದೆ ಕಟ್ತಾಯಿದ್ದಾರೆ. ನಮ್ಮಮ್ಮಂಗೆ ಜಾಸ್ತಿ ಮುದ್ದೆ ಆದರೆ ನನಗೂ ತಿರ್ಗಕ್ಕೆ ಬರಲ್ಲ, ನಮ್ಮಮ್ಮಗೂ ತಿರ್ಗಕ್ಕಾಗಲ್ಲ. ನಮ್ಮಮ್ಮ ಮೊದಲೆಲ್ಲ ತಿರುಗ್ತಿದ್ರು, ಇವಾಗ ಜಾಸ್ತಿ ಕೆಲಸ ಎಲ್ಲ ಆಗ್ಬಿಡುತ್ತಲ್ವ, ಕೈಯೆಲ್ಲ ನೋವು ಬರುತ್ತೆ, ಅದಕ್ಕೆ ಅವ್ರು ತಿರುಗಲ್ಲ.
ಮನೆಯಲ್ಲಿ ಕೆಲಸಕ್ಕೆ ಅಂತ ಹೇಳಿ ಯಾರಾದರೂ ಲೇಬರ್ ಬಂದಿರ್ತಾರಲ್ವ, ಅವ್ರ ಹತ್ರನೇ ತಿರುಗಿಸ್ಕೊತಾರೆ. ಇವ್ರು ನಮ್ಮೂರವರೇ, ಇವರು ಯಾವಾಗಲೂ ರೆಗ್ಯುಲರಾಗಿ ಬರ್ತಾರೆ. ಹಾಗೆ ಅಡುಗೆ ಮಾಡುವಾಗ ಲಾಸ್ಟಲ್ಲಿ ಮುದ್ದೆ ತಿರುಗ್ಕೊಡೋದಕ್ಕೆ ಅಂತ ಬರ್ತಾರೆ. ಇವರೇ ಮುದ್ದೆ ತಿರುಗಿ ಕಟ್ಟೋದು ಎಲ್ಲ ಮಾಡ್ಕೊತಾರೆ. ಜಾಸ್ತಿ ಮುದ್ದೆ ಆದಾಗ ನಮ್ಮ ಅಮ್ಮನ ಕೈಲಿ ತಿರ್ಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ನನಗಂತೂ ಇಷ್ಟು ದೊಡ್ಡ ತಪ್ಪಲಲ್ಲಿ ಮುದ್ದೆ ಮಾಡೋಕ್ಕೆ ಬರಲ್ಲ ಗೊತ್ತಾ. ನಾನು ಏನಿದ್ರು ಒಂದು ಎರಡು ಅಷ್ಟೇ. ಏನು ಸಾಂಬಾರು ಅಂದರೆ ಮಳೆ ಹುಳ್ಳಿಕಾಳು ಸಾಂಬಾರು ಬಸ್ತು ಮಾಡಿದರು. ಅದ್ರಿಗೆ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಒಂದು ಸಾರು ಮಾಡಿ ಅದನ್ನು ಬಸ್ತು ಮಾಡ್ತಾರೆ ನೋಡಿ, ಅದನ್ನು ಸಾಂಬಾರು ಮಾಡಿದರು. ಅನ್ನ ಸಾಂಬಾರೆಲ್ಲ ನಮ್ಮಮ್ಮನೇ ಮಾಡಿದ್ದು. ಮುದ್ದೆ ಮಾತ್ರ ಉಯ್ದಿರ್ತಾರೆ. ಅಂದರೆ ಮುದ್ದೆನ ಕುದಿ ಉಕ್ಸೋದು ಅಂತ ಹೇಳ್ತೀವಲ್ವ, ಹಂಗೆಲ್ಲ ಕುದಿ ಉಕ್ಸಿ ಹಸಿಟ್ಟೆಲ್ಲ ಹಾಕಿ ತಿರುಗಿ ಸ್ವಲ್ಪ ಬಿಟ್ಟಿರ್ತಾರೆ. ಆಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಹೊಂದಿಸ್ಕೊಂಡು ಬಂದು ಈ ರೀತಿ ಮುದ್ದೆನ ಕಟ್ಕೋತಾರೆ. ನಮ್ಮ ಮನೇಲಿ ಯಾವಾಗಲೂ ಒಳಕಲ್ಲಲ್ಲೇ ಮುದ್ದೆ ಕಟ್ಟೋದು, ಬೇರೆ ಕಡೆ ಜಾಗನೂ ಇಲ್ಲ. ಆಮೇಲೆ ಬೇರೆ ಕಡೆ ನಾವು ಮನೆಯಲ್ಲಿ ಇಟ್ಕೊಂಡು ಕಟ್ಟೋದು, ಹಾಗೆಯೇ ತಟ್ಟೆನಲ್ಲಿ ಇಟ್ಟು ಕಟ್ಟೋದು ಅದೆಲ್ಲ ಏನಿಲ್ಲ. ಯಾವಾಗಲೂ ಒಳಕಲ್ಲಲ್ಲೇ ಮುದ್ದೆ ಕಟ್ಟೋದು. ಒಳಕಲ್ಲು ಒಳಗಡೆ ನೀರು ಹಾಕ್ಬಿಟ್ಟು ಒಳಕಲ್ ಮೇಲೆ ಮುದ್ದೆ ಕಟ್ಟೋದು. ಈ ಒಳಕಲ್ಲು ಸುಮಾರು ಒಂದು 30 ವರ್ಷದ್ದೇ ಅನ್ಕೋತೀನಿ, 30, 32, 33 ವರ್ಷದ ಇನ್ನೂ ಜಾಸ್ತಿನೇ ಆಗಿರ್ಬೋದು, ನನಗೆ ಗೊತ್ತಿಲ್ಲ. ಈ ಮನೆ ಕಟ್ಟಿದಾಗ ಹಚ್ಸಿರೋದು ಆ ಕಡೆ ಮನೆಗೆ ಮತ್ತು ಈ ಕಡೆ ಮನೆಗೆ, ಅಂದರೆ ನಮ್ಮ ಚಿಕ್ಕಪ್ಪನ ಮನೆಗೆ ನಮ್ಮ ಮನೆಗೆ ಹಚ್ಸಿರೋದು ಒಳಕಲ್ಲು. ಫಸ್ಟು ಮೇಲ್ಗಡೆನೇ ಇಟ್ಟು ಅದಕ್ಕೆ ಸಿಮೆಂಟ್ ಪ್ಯಾಕ್ ಮಾಡಿಸಿದ್ವಿ. ಇನ್ನು ಹಿಂದಕ್ಕೆ ಮನೆ ಕಟ್ಕೊಂಡು ಅಡುಗೆ ಮನೇನ ಬೇರೆದು ಮಾಡ್ಕೊಂಡ್ಮೇಲೆ ಭೂಮಿ ಒಳಗಡೆ ಹಚ್ಚಿರೋದು. ತುಂಬ ಹಳೇದು. ಹಂಗೆ ನಮ್ಮ ಮನೆ ತುರಿಯೋ ಮನೆ ಒಂದು ತೋರಿಸ್ತೀನಿ ನಿಮ್ಗೆ ಯಾವಾಗಲಾದ್ರೂ. ಆ ತುರಿಯೋ ಮನೆಯೂ ಅಷ್ಟೇ. ನಮ್ಮ ಅಪ್ಪ ಅಂದರೆ ನಮ್ಮ ಡ್ಯಾಡಿಯವ್ರ ಅಪ್ಪ, ಅವ್ರನ್ನ ಅಪ್ಪ ಅಂತ ಕರಿತೀವಿ, ಅವ್ರು ಇಲ್ಲ ಇವಾಗ. ಅವರು ಸಂತೆನಲ್ಲೆಲ್ಲೋ ತೊಗೊಂಡು ಬಂದಿದ್ರಂತೆ ಆವಾಗ ಮನೆ ಕಟ್ಟಿದಾಗ. ಅದೊಂದು ತುರಾಮಣೆ ಮತ್ತು ಇದೊಂದು ಒಳಕಲ್ಲು, ತುಂಬ ಹಳೆಯದು ನಮ್ಮ ಮನೆಯಲ್ಲಿ. ಇವರು ನೀಟಾಗಿ ಮುದ್ದೆ ಎಲ್ಲ ಕಟ್ಟಿ ಮುದ್ದೆ ತಪ್ಪಲೆ ಎಲ್ಲ ನೀಟಾಗಿ ಕೆರೆದು ಅದನ್ನೆಲ್ಲ ನೀಟಾಗಿ ಸುತ್ತ ಎಲ್ಲ ಚೆಲ್ಕೊಂಡಿರುತ್ತೆ ನೋಡಿ, ಅದನ್ನೆಲ್ಲ ನೀಟಾಗಿ ಒರೆಸಿ ಅದ್ರೊಳಗಡೆಗೆ ಮುದ್ದೆ ಇಡೋದು. ಹಳ್ಳಿನಲ್ಲಿ ಎಲ್ಲರ ಮನೆಯಲ್ಲೂ ಹೀಗೆ ಮಾಡೋದು. ನಾವೆಲ್ಲ ಹೆಂಗೆ ಮಾಡ್ತೀವಿ ಇವಾಗ ಅಂದರೆ, ಸಿಟಿನಲ್ಲಿ ಒಂದು ಎರಡು ಮುದ್ದೆ ಮಾಡ್ಕೊತೀವಿ, ಅದನ್ನು ಹಾಟ್ ಬಾಕ್ಸ್ಗೆ ಮುದ್ದೆನ ಹಾಕ್ಬಿಟ್ಟು ಈ ಮುದ್ದೆ ತಪ್ಪಲೆನ ಸಿಂಕಿಗೆ ಹಾಕ್ತೀವಿ ತೊಳೆಯೋಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲ ಹಂಗಲ್ಲ, ಹಳ್ಳಿನಲ್ಲಿ ಮುದ್ದೆ ತಪ್ಪಲೆ ಒಳಗಡೆನೇ ಮುದ್ದೆನ ಹಾಕೋದು. ಹಾಕಿಬಿಟ್ಟು ಬಿಸಿಯಾಗಿರಲಿ ಅಂತ ಮುಚ್ಚಿಬಿಟ್ಟು ಅದನ್ನು ನೀಟಾಗಿ ಒಲೆ ಹತ್ರನೇ ಇಡೋದು. ಯಾಕಂದರೆ ಬಿಸಿಯಾಗಿರಬೇಕು, ಅದಕ್ಕೋಸ್ಕರ ಒಲೆ ಹತ್ರನೇ ಇಡೋದು. ಹಂಗೆ ಮುದ್ದೆ ತಪ್ಪಲೆ ಸುತ್ತಲೂ ಏನೇನು ಚೆಲ್ಲಿರುತ್ತೆ ಅದನ್ನೆಲ್ಲ ನೀಟಾಗಿ ಒರೆಸಿ ಅದನ್ನು ನೀಟಾಗಿ ಇಡ್ತಾರೆ. ಇವಾಗ ಮುದ್ದೆ ಎಲ್ಲ ರೆಡಿ ಆಯಿತು ನೋಡಿ. ಮುದ್ದೆ ತಪ್ಪಲೆಗೆ ಸ್ವಲ್ಪ ಹಾಕಿ ಇನ್ನೊಂದು ಸ್ವಲ್ಪ ಕೆಳಗಡೆ ಒಂದು ಬಟ್ಲಿಗೆ ಹಾಕಿಟ್ಟಿದ್ರು. ನೆಕ್ಸ್ಟ್ ಒಳಕಲ್ಲಲ್ಲಿರೋ ನೀರನ್ನ ಎತ್ಬಿಟ್ಟು ಮುಸ್ರೆಗೆ ಹಾಕ್ತಾರೆ. ಊಟ ಎಲ್ಲ ಆದಮೇಲೆ ನಾವು ಇವಾಗ ಪೂರಿ ಒತ್ತಕ್ಕೆ ಕುತ್ಕೊಂಡಿದ್ದೀವಿ. ನಮ್ಮ ಮಧುಮಿತಾ ಪೂರಿನ ಉಂಡೆ ಮಾಡಿಕೊಡ್ತಿದ್ದಾಳೆ, ನಾನು ಒತ್ತಿ ಒತ್ತಿ ಕೊಡ್ತಿದ್ದೀನಿ. ನಮ್ಮ ಸಮ್ಮು ಏನು ಮಾಡ್ತಿದ್ದಾಳೆ ಅಂದರೆ ಆರಾಕ್ತಿದ್ದಾಳೆ. ನನ್ನ ಮಗಳು ಅವಳನ್ನು ಅವಳನ್ನು ರೇಗಿಸ್ಕೊಂಡು ವೀಡಿಯೋ ಮಾಡ್ತಿದ್ದಾಳೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು. ಇದು ಸ್ವಲ್ಪ ಅಂದರೆ 1 kg ಅಷ್ಟು ಕಲಸಿದ್ವಿ, ಜಾಸ್ತಿ ಜನ ಇದ್ದೀವಿ ನಾವು, ತಿಂದೆಲ್ಲ ಖಾಲಿ ಮಾಡ್ತೀವಿ ಅಂತ. ಆಮೇಲೆ ನನ್ನ ಮಗಳಿಗೆ ಬೇಕು, ಯಾವಾಗಲೂ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಅದರಲ್ಲೇ ಇರುತ್ತೆ ಕೈ. ಅದಕ್ಕೆ ಒಂದು ಹತ್ತತ್ರ 1 kg, ಪೂರ್ತಿ 1 kgನೂ ಕಲಸಿರಲಿಲ್ಲ. ಇಷ್ಟು ಕಲಸಿ ಒತ್ತುತ್ತಾ ಇದ್ದೀವಿ. ಅದು ನಾವು ಬೆಂಗಳೂರಿಗೆ ತೊಗೊಂಡು ಬರೋಷ್ಟರೊಳಗೆ ಮುಗ್ಸಾಕ್ಬಿಟ್ಟಿದ್ದು ಎಲ್ಲನೂ, ಪೂರಿ ಎಲ್ಲ. ಅಷ್ಟು ಎಲ್ಲರೂ ಹೋಗ್ತಾ ಬರ್ತಾ ತಿನ್ಕೊಂಡಿದ್ದಿದ್ದು. ನನಗಂತೂ ಅದನ್ನು ಒತ್ತೋಷ್ಟ್ರೊಳಗೆ ಸೊಂಟ ಬಿದ್ದೋಯ್ತು. ಕುತ್ಕೊಂಡು ಒತ್ತೋಷ್ಟ್ರೊಳಗೆ ಹತ್ತತ್ರ ಒಂದು ಗಂಟೆ ಮೇಲೇ ಒತ್ತಿದ್ದೀವಿ. ಅದಾದಮೇಲೆ ನಮ್ಮಮ್ಮ ಇವಾಗ ಬೇಯಿಸ್ತಾ ಇದ್ದಾರೆ. ನಮ್ಮ ಸಮು ಕೆಲಸ ಕೊಟ್ಟಿದ್ದೀವಿ ಇವತ್ತು. ಪೂರಿಗೆ ಸಕ್ಕರೆ ಪುಡಿ ಉದುರ್ಸೋಕ್ಕೆ ಕೆಲಸ ಕೊಟ್ಟಿದ್ದು ಅವಳಿಗೆ. ನಾನು ಬೇಯಿಸಲ್ಲ ಅಂತ ಹೇಳ್ಬಿಟ್ಟೆ, ನನಗೆ ಒತ್ತಿ ಒತ್ತಿ ಸಾಕಾಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ಇವಾಗ ಅವಳು ಸಕ್ಕರೆ ಪುಡಿ ಉದುರಿಸ್ತಾವಳೆ, ನಮ್ಮಮ್ಮ ಪೂರಿನ ಕರಿತಾ ಇದ್ದಾರೆ.
ಇವಳು ನೋಡಿ ಇಲ್ಲಿ ಕೂತವಳೆ ಮದರಂಗಿ.
ಆಯ್ತಾ?
ಸಬು ಮೇಲೆತ್ತು.
ಸರಿ, ಕೈ ತೆಗೆವ, ಕೈ ತೆಗೆವ.
ಸಬ್ಬು ಕಾಸಿನ
ಎರಡವೇ ಒಂಬತ್ತು ನೀನು ಮಂದವಳಿ ಈಗ ದಪ್ಪ ತಕಬಿಟ್ಟವಳೀಗ ತಕಬೋಗು.
ಬಿಡುವ. ಏನವ ಹೋಗವ ನೀನು ಇಂಪಾರ್ಟೆಂಟ್ ಮೇಡಮ್ಗಳು. ಸಬ್ಬು ಕತ್ತಾಯ್ತು.
ಅಯ್ಯೋ.
ಒಂದ್ಸರಿ ಸ್ಮೈಲ್ ಕೊಡೆ ಅವನಿಗೆ.
ಅದ್ರ ಒದ್ರಬಿಟ್ಟು ಹಾಕ ಹಂಗಂಗೆ ಹಾಕ್ಬಿಟ್ಟು ಆಮೇಲೆ.
ಇದು ಶುಕ್ರವಾರದ ದಿನದ ವ್ಲಾಗು. ಅಂದರೆ ನಾವು ಬುಧವಾರ ನೈಟೇ ಬಂದಿದ್ವಲ್ವ, ಇಷ್ಟೊತ್ತು ತೋರಿಸಿದ್ದು ಗುರುವಾರದ ವ್ಲಾಗು. ಇವಾಗ ನಾನು ಶುಕ್ರವಾರ ಬೆಳಗ್ಗೆ ನಾವು ವೀಡಿಯೋ ಮಾಡ್ಕೊಂಡಿರೋದು. ಇದನ್ನು ನನ್ನ ತಂಗಿ ಬಿಟ್ಟಿರೋದು, ಮಧುಮಿತ ಬಿಟ್ಟಿರೋದು, ರಂಗೋಲಿ ಪೇಂಟಲ್ಲಿ ಬಿಟ್ಟಿರೋದು. ನಮ್ಮಮ್ಮ ನನಗೆ ಬಂದಾಗೆಲ್ಲ ಹೇಳೋರು, ಪೇಂಟಲ್ಲಿ ರಂಗೋಲಿ ಬಿಟ್ಕೊಡು ಮುಂದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ನಾನೇ ಬಿಡ್ತಿರ್ಲಿಲ್ಲ, ಅವಳು ಬಂದು ಬಿಟ್ಕೊಟ್ಟಿದ್ದಾಳೆ. ನಮ್ಮಮ್ಮ ಅವಳು ಬತ್ತಿದ್ದು ತಡ ಸಿಕ್ಕಿದ ಚಾನ್ಸ್ ಅಂತ ಹೇಳಿ ಅವಳ ಕೈಲಿ ಬಿಡಿಸ್ಕೊಂಡಿದ್ದಾರೆ ರಂಗೋಲಿನ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಚೆನ್ನಾಗಿ ಕೂಡ ಬಿಟ್ಟಿದ್ದಾಳೆ ಅವಳು. ಇಲ್ಲಿ ನಮ್ಮ ಸಮೂಗೆ ಮತ್ತು ನಮ್ಮ ಮಗಳಿಗೆ ನಮ್ಮಮ್ಮ ಪಾತ್ರೆ ಕೊಟ್ಟು ಕೂರಿಸಿರೋದು. ಪಾತ್ರೆ ಎಲ್ಲ ಅದು ತೆವೆ ಕೊಟ್ಟು ಕೂರಿಸಿರೋದು. ಏನಕ್ಕೋ ತೆವೆ ತೊಳ್ಕೊಬನ್ನಿ ಎರಡು ಅಂತ ಹೇಳ್ಬಿಟ್ಟು ತೆವೆ ಕೊಟ್ಟು ಕೂರಿಸಿರೋದು ತೊಳೆಯೋದಕ್ಕೆ ಅಂತ ಹೇಳ್ಬಿಟ್ಟು. ಸಮ್ಮು ತೊಳಿತಿದ್ದಾಳೆ, ಇವಳು ನೋಡ್ತಿದ್ದಾಳೆ. ಇವರಿಬ್ಬರು ಏನು ಡಿಸ್ಕಷನ್ ಮಾಡ್ತಿದ್ದಾರೆ ಅಂತ ಹೇಳ. ನಮ್ಮ ಸಮ್ಮು ಬಂದು ಇಂಜಿನಿಯರಿಂಗ್ ಓದ್ತಿರೋದು, ನನ್ನ ಮಗಳು ಬಂದು ಸೆವೆಂತ್ ಓದ್ತಿರೋದು. ಅವಳು ಇಂಜಿನಿಯರಿಂಗ್ ಓದೋ ಮಗಳು ಸೆವೆಂತ್ ಓದೋ ಮಗಳಿಗೆ ಇಂಜಿನಿಯರಿಂಗ್ ಲೆಕ್ಚರಿಂಗ್ ಕೊಡ್ತಾ ಇರೋದು. ನಮ್ಮದು PPT ಹಿಂಗಿರುತ್ತೆ, ನಮ್ಮ ಮಾರ್ಕ್ಸ್ ಹಿಂಗಿರುತ್ತೆ, ಮಾರ್ಕ್ಸ್ ಹಿಂಗೆ ಕೌಂಟ್ ಆಗುತ್ತೆ, ನಮ್ಮ ಸಬ್ಜೆಕ್ಟ್ ಹಿಂಗಿರುತ್ತೆ, ನಮ್ಮ ಲೆಕ್ಚರರ್ಸ್ ಹಿಂಗಿರ್ತಾರೆ, ನಮ್ಗೆ ಈ ರೀತಿ ಪಾಠ ಇರುತ್ತೆ, ಹಿಂಗಿಂಗೆ ಒಳಗಡೆ ಇನ್ಫಾರ್ಮೇಷನ್ ಇರುತ್ತೆ ಅಂತ ಹೇಳ್ತಿರೋದು. ನನ್ನ ಮಗಳಿಗೆ ಅವಳು ಓದೋ ಸೆವೆಂತ್ ಪಾಠನೇ ಅರ್ಥ ಆಗಲ್ಲ, ಅಂಥದ್ರಲ್ಲಿ ಇವಳು ಇಂಜಿನಿಯರಿಂಗ್ ಬಗ್ಗೆ ಅವಳಿಗೆ ಹೇಳ್ತಾವಳೆ ಅಂದರೆ ಅವಳಿಗೆ ಏನು ಅರ್ಥ ಆಯ್ತೈತೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ನಾನು ನಮ್ಮ ರೂಮಿಂದ ವೀಡಿಯೋ ಮಾಡ್ತಾ ಇರೋದು ಇಲ್ಲಿ. ಅವರಿಬ್ಬರು ತೊಟ್ಟಿ ಹತ್ರ ಅಲ್ಲಿ ನಲ್ಲಿ ಹತ್ರ ಪಾತ್ರೆ ತೊಳ್ಕೊಂಡು ತೊಳ್ಕೊಂಡು ಹೇಳ್ತಾ ಇರೋದು. ನಾನು ಇದೇನು ಇವರಿಬ್ಬರು ಹಿಂಗೆ ಏನು ಮಾತಾಡ್ತಾವ್ರೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಅವಳು ಹೇಳ್ತಾ ಇರೋದು ಇಂಜಿನಿಯರಿಂಗ್ ಬಗ್ಗೆ, ಇದು ಹಿಂಗೆ ಹಿಂಗಿರುತ್ತೆ, ಹಂಗಿರುತ್ತೆ, ಹಿಂಗಿರುತ್ತೆ, ಸಿಲೆಬಸ್ ಹಿಂಗಿರುತ್ತೆ ಅಂತ ಹೇಳಿ. ಇವಳು ನನ್ನ ಮಗಳು ಅದಕ್ಕೆ ರಿಪ್ಲೈ ಮಾಡ್ತಿರೋದು, ಇವಳಿಗೆಲ್ಲ ಅರ್ಥ ಆಯಿತು ಅನ್ನಂಗೆ ರಿಪ್ಲೈ ಕೊಡೋದು. ಆಮೇಲೆ ಇವ್ರ ಸ್ಕೂಲಲ್ಲಿ ಏನೇನು ಅಂತ ಇವ್ರ ಸ್ಕೂಲ್ ಬಿಲ್ಡಪ್ನ ಇವಳಿಗೆ ಕೊಡೋದು. ಇವಳಿಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಇವ್ರ ಸ್ಕೂಲ್ ನಮ್ಮ ಸ್ಕೂಲಲ್ಲಿ ಹಂಗಿರುತ್ತೆ ಹಿಂಗಿರುತ್ತೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳಿ ಫೈನಲಿ ಒಂದು 2 ತವೆ ತೊಳೆಯೋಕ್ಕೆ ಒಂದು ಕಾಲು ಗಂಟೆಯಿಂದ 20 ನಿಮಿಷ ಮಾತಾಡಿ ಆಮೇಲೆ ಇವಾಗ ಬರ್ತಾವ್ರೆ.
ತಿಂಡಿ ತಿಂದಾದಮೇಲೆ ಇವಾಗ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಆಚೆ ಕಡೆ ಬಂದಿದ್ದೀವಿ. ನೀರು ಬೇರೆ ಬಿಟ್ಟಿದ್ರಲ್ವ, ನೀರು ಹಿಡ್ಕೊಳ್ಳೋದು, ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಅದನ್ನು ಮಾಡ್ಕೋಬೇಕು. ನಮ್ಮನೆ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಎಲ್ಲ ಆಚೆನೇ, ಒಳಗಡೆ ಏನು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಆಪ್ಷನ್ ಇಲ್ಲ. ಬಟ್ಟೆ ಒಕ್ಕೋಬೋದು ವಾಷಿಂಗ್ ಮಿಷಿನಲ್ಲಿ, ಆದರೆ ನಮ್ಮಮ್ಮ ಜಾಸ್ತಿ ವಾಷಿಂಗ್ ಮಿಷಿನ್ ಉಪಯೋಗಿಸೋದಿಲ್ಲ, ಕೈಯಲ್ಲೇ ಜಾಸ್ತಿ ಒಗೆಯೋದು. ನಾನು ಹಿಂದಿನ ದಿನದ ಬಟ್ಟೆ ವಾಶ್ ಮಾಡ್ತಾ ಇರೋದು. ನನ್ನ ಮಗಳಂತೂ 3 ದಿನ ಆಗಿದೆ ಮೋಸ್ಟ್ಲಿ ಸ್ನಾನ ಮಾಡಿ. ಬೆಂಗಳೂರಿಂದ ನಾವು ಬಂದ್ವಿ ನೋಡಿ, ಬುಧವಾರನೂ ಸ್ನಾನ ಮಾಡಿಲ್ಲ ಅವಳು. ಮಂಗಳವಾರ ಸಂಜೆ ಸ್ನಾನ ಮಾಡಿರೋದು, ಬುಧವಾರನೂ ಮಾಡಿಲ್ಲ, ಗುರುವಾರನೂ ಮಾಡಿಲ್ಲ, ಇವತ್ತು ಶುಕ್ರವಾರ. ಇವತ್ತು ಹಿಡಿದು ಸ್ನಾನ ಮಾಡಿಸ್ಬೇಕು ಅವಳನ್ನ. ಮಾಡೇ ಇಲ್ಲ, ಆವತ್ತಿಂದ ಅದೇ ಬಟ್ಟೆನಲ್ಲೇ ಇರೋದು. ನಾವು ಫಸ್ಟೇ ಹೇಳಿದ್ವಿ ಇವರಿಬ್ರಿಗೂ, ನಾವು ಬಟ್ಟೆ ತೊಳೆದು ಬೇರೆ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತೀವಿ, ಮರ್ಯಾದೆಲಿ ನೀವಿಬ್ಬರು ಪಾತ್ರೆ ತೊಳಿಬೇಕು ಅಂತ ಹೇಳಿಬಿಟ್ಟು. ಆಯಿತು, ನೀವು ಬಟ್ಟೆ ತೊಳೆದು ಜಾಗ ಕೊಟ್ಬಿಡಿ ನಮಗೆ, ನಾವು ಪಾತ್ರೆ ತೊಳ್ಕೊಳ್ತೀವಿ ಅಂತ ಹೇಳ್ಬಿಟ್ಟು. ನೋಡಿಲ್ಲಿ ಮತ್ತೆ ಡಿಸ್ಕಷನ್ ಸ್ಟಾರ್ಟ್ ಆಗಿದೆ ಇವರಿಬ್ಬರದ್ದು. ಏನು ಡಿಸ್ಕಷನ್ನೋ ಗೊತ್ತಿಲ್ಲ. ಪಾತ್ರೆ ತೊಳೀರಿ ಅಂದರೆ ನನ್ನ ಮಗಳು ಅದೇ ನೀರು ಕುಡಿತಾಳೆ, ಅದೇ ನೀರಲ್ಲಿ ಮುಖ ತೊಳ್ಕೊತಾಳೆ, ಹಾಗೆ ಆ ಕೆಲಸ ಮಾಡ್ತಾ ಇರ್ತಾಳೆ. ಇವಳು ಬೆಳಕು ಕೊಡೋದು, ಸಮ್ಮು ಬೆಳಕು ಬೆಳಕು ಕೊಡೋದು, ನಮ್ಮ ನಿರ್ಗೂ ಪಾತ್ರೆ ತೊಳೆಯೋದು. ಇದೇನು ಚೆನ್ನಾಗಂತೂ ತೊಳಿತಿಲ್ಲ ನಮ್ಮ ನಿರ್ಗೂ, ಎಲ್ಲ ಹಂಗೆ ಹಂಗೆ ಬೂದ್ ಬಟ್ಕೊಬಿಟ್ಟಿತ್ತು. ಒಟ್ನಲ್ಲಿ ಡಿಸ್ಕಷನ್ನು ಕುತ್ಕೊಂಡು ಜೋಡಿ ಈಡು ಜೋಡು ಅಂತ ಹೇಳ್ತೀವಿ ನೋಡಿ, ಅದು ಇವರಿಬ್ರಿಗೂ ಚೆನ್ನಾಗಿ ಸೆಟ್ಟಾಗಿದೆ. ಇವರಿಬ್ಬರು ಸಂಬಂಧದಲ್ಲಿ ಅಮ್ಮ ಮಗಳಾಗಬೇಕು, ನನ್ನ ಮಗಳು ಅವಳಿಗೆ ಮಗಳಾಗಬೇಕು, ಅವಳು ಇವಳಿಗೆ ಚಿಕ್ಕಮ್ಮ ಆಗಬೇಕು. ಆದರೆ ಹೆಂಗೆ ಆಡ್ತಾರೆ ಇಬ್ರು ಅಂದರೆ, ಇವಾಗ ಪಾತ್ರೆ ತೊಳ್ಕೊತಾರೆ, ಅವಳು ಬೆಳಕು ಬೆಳಕು ಕೊಡೋದಂತೆ, ಇವಳು ತೊಳೆಯೋದಂತೆ. ಏನು ನೋಡಿ ನನ್ನ ಮಗಳು ತೊಳೆಯೋ ಸ್ಟೈಲು ಒಂದನ್ನು ಉಜ್ತಾ ಇಲ್ಲ, ಏನೂ ಇಲ್ಲ. ಆ ಸೋಪಂದು ಎಲ್ಲ ಏನು ಬರುತ್ತೆ ನೊರೆ ಎಲ್ಲ ಅದು ಹಂಗಂಗೆ ಸುಮ್ಮನೆ ಹಿಂಗೆ ಹಿಂಗೆ ಹಾಕಿ ಹಿಂಗೆ ಹಿಂಗೆ ಹಾಕಿ ಪಾತ್ರೆ ತೊಳ್ಕೊಂಡು ಕೊಡೋದು. ನಾನು ಬೈದಾಗ ಒಂದೆರಡು ಹಿಂಗೆ ಅನ್ನೋದು, ಆಮೇಲೆ ಹಂಗೆ ಮಡಗೋದು. ಅಂತೂ ಇಂತೂ ಇವ್ರ ಗ್ರೂಪ್ ಡಿಸ್ಕಷನ್ ಮುಗಿಸಿ ಪಾತ್ರೆ ತೊಳೆದು ಮುಗಿಸಿ ಮನೆಗೆ ಬಂದರು ಒಳಗಡೆಗೆ. ಇನ್ನು ಇವಾಗ ರಾತ್ರಿ ಆಗಿದೆ. ನಮ್ಮ ಅವ್ವನ ಬೆಡ್ ಮೇಲೆಲ್ಲ ಇವಾಗ ಕುತ್ಕೊಂಡಿರೋದು. ನಾವು ಯಾವಾಗಲೂ ನಮ್ಮ ಅವ್ವನ ಬೆಡ್ ಮೇಲೇ ಕುತ್ಕೊಳ್ಳೋದು. ನಮ್ಮ ಅವ್ವ ಇಲ್ದಿದ್ದಾಗ ಅಲ್ಲಿಗೆ ಬರೋದೇ ಇಲ್ಲ. ಇಲ್ಲೊಂದು ದಿವಾನ್ ಕಾಟು ಒಂದು ಬೆಡ್ ಇದೆ, ಅಲ್ಲೇ ನಮ್ಮವ್ವ ಯಾವಾಗ ಬಂದರೂ ಮಲ್ಕೊಳ್ಳೋದು. ನಮ್ಮವ್ವ ಇದ್ದಾಗ ಮಾತ್ರ ಎಲ್ರಿಗೂ ಅದೇ ಬೆಡ್ ಬೇಕು. ನಮ್ಮವ್ವ ಒಂದು 5 ನಿಮಿಷ ಆಚೆಗೆ ಹೋಗಂಗಿಲ್ಲ. ಆ ಜಾಗಕ್ಕೆ ಬಂದು ಎಲ್ಲರು ಯಾರಾದರೂ ಒಬ್ಬರು ಮಲ್ಕೊಂಬಿಡೋದು. ಆಮೇಲೆ ನಮ್ಮವ್ವ ಎದ್ದೇಳಿ ನಾನು ಮಲ್ಕೋಬೇಕು ಅಂದರೆ ನಮ್ಮವ್ವಂಗೆ ಜಾಗ ಕೊಡಲ್ಲ, ಹೋಗವ್ವ ಒಳಗಡೆ ಅಂತ ಹೇಳ್ತೀವಿ. ನಮ್ಮವ್ವ ಇಲ್ಲ ಎದ್ದೇಳ್ರವ್ವ ಎದ್ದೇಳ್ರವ್ವ ಅಂತ ಹೇಳ್ಸುತ್ತೆ. ಎಲ್ಲರೂ ಬಂದು ಬಂದು ಅದೇ ಜಾಗದಲ್ಲಿ ಮಲ್ಕೊಳ್ಳೋದು. ಇನ್ನು ಇವರಿಬ್ರಿಗಂತೂ ಇವರಿಬ್ರದೇ ಲೋಕ. ಇವರಿಬ್ರು ಜೊತೇಲಿದ್ದರೆ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ, ಇಲ್ಲ ಫೋನ್ ನೋಡ್ತಿರ್ತಾರೆ, ಇಲ್ಲ ಎಲ್ಲಾದರೂ ತೋಟದೊಳಗಡೆ ಹೋಗ್ಬಿಡೋದು, ತೋಟದೊಳಗಡೆ ಹೋಗಿ ಅಲ್ಲೇನಾದರೂ ಮಾತಾಡ್ಕೊಂಡು ಬರೋದು. ಯಾವಾಗಲೂ ಹಿಂಗೆ ಜೊತೇಲೇ ಇರೋದು. ನಮ್ಮ ಮಧುಮಿತ ಸಖತ್ ಸಾಫ್ಟ್ ಆದರೆ ನನ್ನ ಮಗಳು ಅವಳ ಜೊತೆ ಸೇರಲ್ಲ. ಇವಳಿಗೂ ನನ್ನ ಮಗಳಿಗೂ ಈಡು ಜೋಡು ಅಂತ ಹೇಳ್ತೀವಿ ನೋಡಿ, ಅದು ಕರೆಕ್ಟಾಗಿ ಸೂಟ್ ಆಗೈತೆ. ನಮ್ಮವ್ವ ಅವಳನ್ನು ಮುದ್ದು ಮಾಡ್ತೈತೆ, ಏನೋ ಹೇಳ್ಕೊಂಡು ಏನೋ ಇದು ಮಾಡ್ತು. ಆದರೆ ಅವಳಿಗೆ ಅದ್ರ ಜ್ಞಾನ ಇಲ್ಲ, ಸಂಬು ಮೇಲೆ ಜ್ಞಾನ ಅವಳಿಗೇನೋ ತೋರಿಸ್ಕೊಂಡು ಅವಳ ಜೊತೆ ಏನೇನೋ ಮಾತಾಡ್ತಾ ಇರೋದು ಅವಳು. ಮತ್ತೆ ರಾತ್ರಿ ಇವಾಗ ನಮಗೆ ಒಬ್ಬಟ್ಟು ತಟ್ಟಕ್ಕೆ ಕೂರಿಸಿರೋದು. ನಾವು ಮಧ್ಯಾಹ್ನ ಊಟ ಮಾಡಿಕೊಂಡು ನಮ್ಮೂರಿಗೆ ಹೋಗಿದ್ವಿ. ಆವಾಗ ವಡೆಕಾಳು ನೆನೆಸಿ ವಡೆ ಮಾಡಿದರು. ಮತ್ತು ಒಬ್ಬಿಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾನು ಬಂದು ಇವಾಗ ತಟ್ತಾಯಿದ್ದೀನಿ, ಎಲ್ಲ ಆಡಿಸಿ ಎಲ್ಲ ಮಾಡಿ ಇಟ್ಟಿದ್ರು. ಇವಾಗ ನಾನು ತಟ್ತಾಯಿದ್ದೀನಿ. ನಮ್ಮ ಮಧುಗೆ ಬೇಯ್ಸಕ್ಕೆ ಕೊಟ್ಟಿದ್ದೀವಿ, ನನಗೆ ತಟ್ಟಕ್ಕೆ ಕೊಟ್ಟವ್ರೆ.
ಮತ್ತು ನಮ್ಮ ಸಂಬುಗೆ ಹೂರ್ಣನ ಉಂಡೆ ಮಾಡೋಕ್ಕೆ ಕೊಟ್ಟಿದ್ದಾರೆ. ನಾನು ನನ್ನ ಮಗಳಿಗೆ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೀನಿ. ನಮ್ಮ ಅವನ್ನ ಇನ್ಸ್ಟ್ರಕ್ಷನ್ಸ್ ಕೊಡೋದಕ್ಕೆ ಕೂರಿಸಿದ್ದೀವಿ. ನಮ್ಮಮ್ಮ ಎಲ್ಲೋ ನಮ್ಮ ಡ್ಯಾಡಿಗೆ ಊಟ ಕೊಡ್ತಿರ್ಬೋದು ಮೋಸ್ಟ್ಲಿ, ಎಲ್ಲೋ ಹೋಗಿ ಏನೋ ಕೆಲಸ ಮಾಡ್ತಿರುತ್ತೆ ಪಾಪ. ನಮ್ಮ ಸಮು ಉಂಡೆ ಮಾಡಿಟ್ಕೊಟ್ಬಿಟ್ಟು ಹೋದ್ಲು ಆಚೆಗೆ, ನನ್ನ ಕೆಲಸ ಮುಗೀತು ಅಂತ ಹೇಳಿಬಿಟ್ಟು. ನಮ್ಮಮ್ಮ ಹೊರಗಡೆ ಎಲ್ಲ ಕೆಲಸ ಮುಗಿಸಿ ಇವಾಗ ನಮ್ಮಮ್ಮನೂ ಬಂದೈತೆ ತಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು. ನಾನು ಒಬ್ಬಳೇ ತಟ್ತಿದ್ದೆ ಅಲ್ವಾ, ಒಬ್ಳು ಕಲಿಯಾದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಕೂಡ ನಾವು ಮಲ್ಕೊಳ್ಳೋದು 11:30, 12 ಗಂಟೆನೂ ಆಯಿತು. ಅಲ್ಲಿವರೆಗೂ ತಟ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟೆ ಮಲ್ಕೊಂಡಿದ್ದು.
ಏನು
ಅಕ್ಕ ಇಲ್ಲಿ ನೋಡು, ಅಕ್ಕ ಪೋಸ್ ಕೊಡು.
ಇಲ್ಲಿ ಹಿಂಗ್ ಕೊಡು, ಹಿಂಗೆ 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 ಹಿಂಗ್ ಕೊಡು.
ಸ್ಮೈಲ್ ಪ್ಲೀಸ್. ಮಮ್ಮಿ ಹಿಂಗ್ ತೋರಿಸಿ. ಟೂ ಅನಿ. ಓ ಸೈಕೋ.
ಹಿಂಗ.
ಏ ಅವನ್ ಮಕ್ಕ ತೋರ್ಸಿ, ಅವ್ವ ತೋರಿಸಿ. ಸೈಕೋ. ಓಯ್, ನಮ್ಮ ಅವನ್ ಪೋಸ್ ನೋಡಲ್ಲ ಹಿಂಗೆ.
ಹಿಂಗ ಹಿಂಗ ಅನ್ಬಿಡ್ಬೇಕು.
ನಲ್ಲಿ ಕೈ ತೊಳ್ಕೊಂಡು ಅಲ್ಲಿ
ಹಿಂಗನ್ನು.
ಒಂದ್ ನಿಮಿಷ.
ಹಿಂಗನ್ನು.
ಏ ಒಂದ್ ನಿಮಿಷ.
ಹಿಂಗನ್ನು.
ಕೈ ತೊಳ್ಕೊಂಡು ಅಲ್ಲೊಂದು
ಇಲ್ಲಿ ಅವ್ವ, ಅವ್ವ ಇಲ್ಲಿ ಹಿಂಗನ್ನಿ.
ಅಲ್ಲೇ ತಿನ್ಬಾರ್ದು.
ಯಾರಾದ್ರೂ ಹಿಂಗನ್ನಿ.
ಕೈ ಅಂದ್ರೆ ಅದು ಬಟ್ಲು.
ಇದಿಷ್ಟು ಸ್ನೇಹಿತರೆ, ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದಿನ ವ್ಲಾಗಲ್ಲಿ ನಾನು ಶನಿವಾರದ ವ್ಲಾಗ್ನ ಶೇರ್ ಮಾಡ್ಕೊತೀನಿ. ಶನಿವಾರ ನಾವು ನಮ್ಮೂರಿಗೆ ಹೋದ್ವಿ ಹಬ್ಬ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಹೇಗಿತ್ತಂತ ನನಗೆ ಹೇಳಿ. ನಾನು ನಿಮಗೆ ನನ್ನ ನೆಕ್ಸ್ಟು ಹಬ್ಬದ ದಿನದ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.